ಅಂಕೋಲ ತಾಲೂಕು ಮತ್ತು ಮೊಗ್ಟಹಳ್ಳಿಯಿಂದ ಬಂದಿದ್ದೇನೆ. ನನಗೆ ಐಕ್ಯೂರ್ ಸಂಸ್ಥೆಯನ್ನು ಪರಿಚಯ ಮಾಡಿಕೊಟ್ಟವರು ಸಾತಪ್ಪ ಸರು ಮತ್ತು ದಾಕ್ಷಾಯಿಣಿ ಮತ್ತು ಗೀತಾ ಅವರು. ಅದ್ರ ಮೇಲೆ ನಾಗಪ್ಪ ಸರು ಮತ್ತು ನಾಗೇಶ್ ಸರ್ ನಮ್ಮ ಮನೆ ಬಾಗಿಲಿಗೆ ಬಂದು ನನ್ನ ತುಂಬ ಫೋರ್ಸ್ ಮಾಡಿದರು, ಅದನ್ನು ಸೇರು, ನೀನು ಸೇರು, ಕಂಪ್ನಿಗೆ ಸೇರು ಅಂತೇಳಿ. ಆಮೇಲೆ ಅದನ್ನು ನಾನು ಜಾಸ್ತಿ ಏನು ಕೆಲಸ ಏನು ಮಾಡಲಿಲ್ಲ, ಆದರೆ ನನ್ನ ಕೆಲಸವನ್ನು ಅವರೇ ಮಾಡ್ಕೊಳ್ತಾ ಆಗ್ತಾಯಿದ್ರು. ಆಮೇಲೆ ನನಗೆ ಸ್ವಲ್ಪ ಹೆಲ್ತ್ ಸಮಸ್ಯೆ, ಅಂದರೆ ನನಗೆ ತಲೆ ಸುತ್ತು ಬರೋದು, ಸ್ವಲ್ಪ ಕಾಲು ನೋವು, ಮಂಡಿ ನೋವು ಎಲ್ಲ, ಕಾಲು ಬಾತದೆಲ್ಲ ಸ್ಟಾರ್ಟ್ ಆಯಿತು. ಆಮೇಲೆ ನಾನು ನಮ್ಮ ಒಂದು ಮಾದನಗೇರಿ ಒಂದು ಕ್ಲಿನಿಕ್ಕಿಗೆ ಹೋದೆ. ಆವಾಗ ಅಲ್ಲಿನ ಒಂದು ಸಿಸ್ಟರ್ ನನಗೆ, ನಿಮಗೆ BP ಇದೆ, 150 ಮತ್ತು 95 ಇದೆ ಅಂತ ಹೇಳಿದರು. ಆಮೇಲೆ ಅವರು ಏನಂದರು, ಸ್ವಲ್ಪ ಆಹಾರದಲ್ಲಿ ನೀವು ಕಂಟ್ರೋಲ್ ಮಾಡಿ ಮತ್ತು ವಾಕ್ ಮಾಡಿ ಅಂತ ಹೇಳಿದರು. 8 ದಿನ ಹಾಗೆ ನಾನು ಕಳೆದೆ. ಅದ್ರ ಮೇಲೆ ಇನ್ನೊಂದು ಕ್ಲಿನಿಕ್ಗೆ ಭಾಗವತ್ ಡಾಕ್ಟರ್ ಅಂತ ಹೋದೆ. ಅಲ್ಲೇ ಹೋದರೆ ಅವರು 145 ಮತ್ತು 90 ಇದೆ ಅಂತಂದರು. ಅವರು 10 ಟ್ಯಾಬ್ಲೆಟ್ ಕೊಟ್ಟರು ನನಗೆ, ಇದನ್ನು ತಗೊಳ್ಳಿ ಟ್ಯಾಬ್ಲೆಟು, ಅದನ್ನು ತಗೊಂಡು ನೀವು 8 ದಿನ ಆದಮೇಲೆ ಅದು ಏನಂತ ಹೇಳಿ ಅಂತ ಹೇಳಿದ್ರು. ಆದರೆ ನನಗೆ ಧೈರ್ಯ ಬರಲಿಲ್ಲ, ಅದನ್ನು ತಗೊಳ್ಳಿಲ್ಲ ನಾನು. ಅದ್ರ ಮೇಲೆ ನಾನು ಕುಮಟ ಹೋದೆ. ಕುಮಟ ಸರ್ ಹತ್ರ ಎಲ್ಲ ಮಾತಾಡಿದೆ, ಸರ್ ನನಗೆ ಹೀಗೀಗ ಆಗ್ತಾ ಇದೆ ಅಂತೇಳಿ. ಮತ್ತು ನಮ್ಮ ಆಶ್ರಮ ಇವರು ವಿದ್ಯಾ ಮೇಡಮ್ ಎಲ್ಲ ಅಲ್ಲಿ ಕುಮಟ ಆಫೀಸಿಗೆ ಹೋಗಿ ನಾನು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದೆ. ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ನನಗೆ ಕೊಲೆಸ್ಟ್ರಾಲು ಜಾಸ್ತಿ ಇದೆ, ಇರಬೇಕಾಗಿರೋದು 200, ನನಗಿರೋದು 389. ಮತ್ತು ಯೂರಿಕ್ ಆ್ಯಸಿಡು ಇರಬೇಕಾಗಿರೋದು 5.4, ನನಗಿರೋದು 8.9. ಅದೇ ರಿಪೋರ್ಟ್ ನಾನು ತಗೊಂಡು ವಿಜಯ ಮೇಡಮ್ ಹತ್ರ ಮಾತಾಡಿದೆ. ಆಮೇಲೆ ನನಗೆ ಟೆನ್ಷನ್, ಅಯ್ಯೋ ನನಗೆ ಏನಾಗ್ತದೆನಾ, ಮೇನ್ ಅಂದರೆ ನನಗೆ ನಮ್ಮ ಮನೇಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ, ನಾನೇ ನೋಡ್ಕೋಬೇಕಿತ್ತು. ನನ್ನ ಮಕ್ಕಳು ಚಿಕ್ಕವರು. ಆದರೂ ಅದಂತ ಸರ್ ಅಂತಂದ್ರೆ ಆಫೀಸಿಗೆ ಹೋದಾಗ ಆಫೀಸ್ ಹತ್ರ ಕರೆದು, ಇಲ್ಲ ನಿಮ್ಗೆ ಈ ಥರ ಪ್ರಾಬ್ಲಮ್ ಇದ್ದರೆ ಇದನ್ನು ನೀವು ಕ್ಯಾಪ್ಸೂಲ್ ತಗೊಳ್ಳಿ, ಇದನ್ನು ಮಾತ್ರ ಬಿಡಬೇಡಿ ಅಂತ ಹೇಳಿದ್ರು. ಆದರೂ ಮನೇಲಿ ತಂದು ಇಟ್ಕೊಂಡೆ. ನನಗೇನಂದರೆ ನಾನು ಇದನ್ನು ಹೇಳಬಾರ್ದು, ಆದರೆ ಹೇಳ್ತೀನಿ, ನನಗೆ ಯಾವುದೇ ಒಂದು ಮೆಡಿಸಿನ್ ತಗೊಳ್ಳೋದಾದ್ರೂ ನಾನು ಸೂಕ್ಷ್ಮ. ಯಾಕಂದರೆ ಏನಾದರೂ ತಗೊಂಡ್ರೆ ಏನಾಗ್ತದೆ, ಡಾಕ್ಟ್ರ್ ನನಗೆ ಒಂದು ಟ್ಯಾಬ್ಲೆಟ್ ತಗೊಳ್ಳಿಕ್ಕೆ ಹೇಳಿದ್ರೆ ನಾನು ಅರ್ಧ ತಗೊಳ್ಳೋಳು. ಸಮಸ್ಯೆ ಆದರೆ ಸ್ವಲ್ಪದ್ರಲ್ಲೇ ನನಗೆ ಗೊತ್ತಾಗಲಿ, ಏನಾದರೂ ಪ್ರಾಬ್ಲಮ್ ಆದರೆ ನಾನು ಯಾರ ಹತ್ರ ಹೇಳ್ಕೊಂಡು ಸಡನ್ ಆಗಿ ನಂಗೆ ಹಾಸ್ಪಿಟ್ಲ್ ತೊಗೊಂಡೋಗೋದು ಯಾರೂ ಇಲ್ಲ, ಇರೋದು ಮಕ್ಕಳು ಚಿಕ್ಕವರು. ಆದರೂ ತಂದಿಟ್ಟೆ. ಆಮೇಲೆ ಒಮ್ಮೆ ಮಾದನಗೇರಿಗೆ ನಾನು ಬ್ಯಾಂಕಿಗೆ ಹೋದವಾಗ ನಾಗಪ್ಪ ಸರ್ ಮತ್ತು ಸಾತಪ್ಪ ಸರ್ ಸಿಕ್ಕಿದ್ರು. ನನ್ನ ಮಗ 7 ವರ್ಷದ ಹುಡುಗ, ನನ್ನ ಹತ್ರ ಮಾತಾಡ್ತಾ ಇರ್ಬೇಕು, ಹಾ ನೀವು ಟ್ಯಾಬ್ಲೆಟ್ ತಗೊಂಡು ಪೂಜೆ ಮಾಡಿ, ಅದನ್ನು ತಿನ್ನಬೇಡಿ, ನಾಳೆ ಏನಾದರೂ ನಿಮಗೆ ಎದ್ದು ಕೈಕಾಲು ಹಿಡ್ಕೊಂಡು ಓಡಾಡ್ ಮಕ್ಳಿಗೆ ಓಡಿಸ್ಬೇಕಾದ್ರೆ ಗೊತ್ತಾಗ್ತದೆ ನಿಮಗೆ ಅಂತ ನನ್ನ ಚಿಕ್ಕ ಮಗ ಅದನ್ನು ಕೇಳ್ತಾ ಇದ್ದ. ಅವ್ನು ಮನೆಗೆ ಹೋಗಿ ಹೇಳಿದ್ರು, ಅಮ್ಮ ನೀ ಆ ಟ್ಯಾಬ್ಲೆಟ್ ಯಾಕೆ ತಂದಿದ್ದೆ, ಆ ಸರ್ ನಿನ್ಗೆ ಎಲ್ಲಿ ಹೇಳ್ತಾ ಇದ್ರಲ್ಲಮ್ಮ, ನನ್ನನ್ನು ಕರೆದು ಹೇಳಿದ್ರು, ಯಾರು ಇದು ಮಾಡ್ತಾರೆ ಅಂತೇಳಿ. ಇವತ್ತಿಗೆ ನಾನು ಅದು 2 ದಿನ ತಗೊಂಡಿದ್ದೇನೆ. ಆ 2 ದಿನದಲ್ಲಿ ನನಗೆ ತಲೆ ಸುತ್ತಿಲ್ಲ, ಕಾಲು ನೋವಿಲ್ಲ. ನಾನು ಇಲ್ಲಿಂದ ಫೋನಲ್ಲಿ ಅಲ್ಲಿಗೆ ಹೋಗಿ ಬರ್ಬೇಕಾದ್ರೆ ನನಗೆ ಉಬ್ಸ ಬರ್ತಿತ್ತು. ಅಂದ್ರೆ ಸಡನ್ ಆಗಿ ಕೂತ್ ಮಾತಾಡ್ಬೇಕು, ನನ್ನ ಹತ್ರ ಆಗೋದಿಲ್ಲ ಅಂತ ಹೇಳಿ ಇದನ್ನ ನನ್ನ ರಿಲೇಷನ್ ಅಲ್ಲಾಗ್ಲಿ ಯಾರ ಹತ್ರ ನಾನು ಹೇಳ್ಕೊಳ್ಳಿಲ್ಲ. ಹೋಗ್ತಿದ್ದೆ ಬರ್ತಿದ್ದೆ, ಆದ್ರೆ ನನ್ಗೆ ಉಬ್ಸ ಬರ್ತಿತ್ತು. ಒಂದು ಕೆಲಸ ಮಾಡ್ಲಿಕ್ಕೆ ಆಗ್ತಿರೋ ಒಂಥರ ಉದಾಸೀನ, ಏನ್ ಮಾಡೋದೇ ಬೇಡ, ಯಾಕಿದು ನನ್ಗೆ ಯಾವ್ದು ಏನೋ ಆಗ್ತದೆ ಅಂತೇಳಿ ಕೊಲೆಸ್ಟ್ರಾಲ್ ಆ ಒಂದ್ ಎರಡೇ ದಿನದಲ್ಲೇ ನಂಗೆ ರಿಸಲ್ಟ್ ಬಂತು. ನನ್ನ ಕೊಲೆಸ್ಟ್ರಾಲ್ ಸಮಸ್ಯೆ ಇಲ್ಲ, ಎದೆ ಸುತ್ತ ಬಂದಂಗೆ ಹೋಗುದು, ತಲೆ ಸುತ್ತ ಬಂದಂಗೆ ಹೋಗುದು, ಏನೇನೋ ಆಗ್ತಿತ್ತು. ಆಮೇಲೆ ವಿದ್ಯಾ ಮೇಡಮ್ ಫೋನ್ ಹಚ್ಚಿ, ಮೇಡಮ್ ನನ್ಗೆ ಇದು ರಿಸಲ್ಟ್ ಕೊಟ್ಟಿದೆ, ನನ್ಗೆ ಎರಡೇ ದಿನದಲ್ಲಿ ಕೊಟ್ಟಿದೆ, ಇದು ಒಳ್ಳೆ ಇದೆ ಇದು ಪ್ರಾಡಕ್ಟ್ ಅಂತ ಹೇಳಿದೆ. ಅದನ್ನ ಇವತ್ತಿಗೂ ನಾನು ಬಳಸ್ತಿದ್ದೇನೆ. ಆದ್ರೆ ನಾನು ಇನ್ನೂ ಮಟ್ಟ ಬ್ಲಡ್ ಟೆಸ್ಟ್ ಮಾಡಲಿಲ್ಲ, ನನಗೆ ಆ ಥರ ಸಮಸ್ಯೆನೂ ಆಗಲಿಲ್ಲ. ಅದನ್ನ ಕಂಪಲ್ಸರಿ ತಿಂತಿದ್ದೇನೆ. ನೀವೆಲ್ಲರೂ ಅದನ್ನ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಉಂಟು ಇದರಲ್ಲಿ.